ಎಲ್ಲರಿಗೂ ನಮಸ್ಕಾರ. ಹೀಗೆ ಸಪೋರ್ಟ್ ಮಾಡಿ, ನನ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ನನ್ಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನಿಮ್ಗೆ ಉಪಯುಕ್ತವಾದ ವಿಡಿಯೋಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಇವತ್ತು ಏನ್ ತಿಳಿಸ್ಕೊಡ್ತೀನಪ್ಪ ಅಂದ್ರೆ, ನೀವು ಹಂದಿ ಕ್ರಾಸಿಗೆ ಹೆಂಗ್ ಬಿಡ್ಬೇಕು, ಓಕೆ, ಎಷ್ಟು ವಯಸ್ಸಾಗಿರ್ಬೇಕು ಕ್ರಾಸಿಗೆ ಬಿಡೋದ್ಕಿಂತ ಮುಂಚೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆಮೇಲೆ ತಾಯಿ ಹಂದಿ ಇದು ತಾಯಿ ಹಂದಿ ಹೆಂಗಿರ್ಬೇಕು ಅವು ನೀವು ಕ್ರಾಸಿಗೆ ಬಿಡ್ಬೇಕಾದ್ರೆ ಎಷ್ಟು ಒಳ್ಳೆ ಹಂದಿ ಆಗಿರ್ಬೇಕು, ಆಮೇಲೆ ಗಂಡಂದಿ ಯಾವ ತರ ಇರ್ಬೇಕು ಅನ್ನೋದನ್ನ ಇವತ್ತು ಹೇಳ್ಕೊಡ ಹೋಗ್ತೀನಿ. ಗಂಡಂದಿ ಇವತ್ತು ಆಗಲ್ಲ ಅನ್ಕೋತೀನಿ, ನಾಳೆ ಹೇಳ್ಕೊಡ್ತೀನಿ. ಇವತ್ತು ಕ್ರಾಸಿಗೆ ಬಿಡೋದ್ಕಿಂತ ಮುಂಚೆ ತಾಯಿ ಹಂದಿಗಳಿಗೆ ಏನೇನೋ ನಿಮ್ ಟ್ರೀಟ್ಮೆಂಟ್ ಮಾಡ್ಬೇಕು, ಯಾವ ತರ ಒಂದ್ ಬಳಸ್ಬೇಕು ಹೇಳ್ತಾ ಹೋಗ್ತೀನಿ. ಆಮೇಲೆ ನಿಮ್ಗೆ ಅವನ್ನ ಟ್ರೀಟ್ಮೆಂಟ್ ಮಾಡೋದು ಟ್ರೀಟ್ಮೆಂಟ್ ಇನ್ನೊಂದ್ ದಿವಸ ತೋರಿಸ್ತೀನಿ. ಇವತ್ತು ಹೇಳ್ತಾ ಹೋಗ್ತೀನಿ, ಬನ್ನಿ. ಇದು ನೋಡಿ, ಇವು ತಾಯಿ ಹಂದಿಗಳು ಹತ್ತು ಹೆಣ್ಣಂದಿ ಅವೆ. ಇವು ಟೋಟಲ್ ಹತ್ತು ಹೆಣ್ಣಂದಿ ಅವೆ. ಫಸ್ಟ್ ನೀವು ಹತ್ತು ಹೆಣ್ಣಂದಿಗೆ ಒಂದ್ ಗಂಡಂದಿ ಬಿಡ್ಬೇಕು. ನೋಡಿ, ಗಂಡು ಆತರ ಚೆನ್ನಾಗಿ ಬಲವಾಗಿರ್ಬೇಕು. ಅದನ್ನ ಇನ್ನೊಂದ್ ದಿವಸ ಯಾವ ತರ ಇರ್ಬೇಕು ನಿಮ್ಗೆ ಗಂಡು ಅದು ತೋರಿಸ್ತೀನಿ. ಅದರಲ್ಲಿ ಗುಣಲಕ್ಷಣಗಳು ಹೇಗಿರ್ಬೇಕು ಎಲ್ಲಾನು ತಿಳಿಸ್ಕೊಡ್ತೀನಿ ನಾನು ಇನ್ನೊಂದ್ ದಿವಸ. ತಾಯಿಲಿ ಗುಣಲಕ್ಷಣಗಳು ಹೇಗಿರ್ಬೇಕು ಅದನ್ನ ಇನ್ನೊಂದ್ ದಿವಸ ತಿಳಿಸ್ಕೊಡ್ತೀನಿ. ಇವತ್ತು ಹತ್ತು ಹೆಣ್ಣಂದಿಗೆ ಒಂದನ್ನ ಗಂಡಂದಿ ಬಿಡ್ಬೇಕು. ಆಮೇಲೆ ನೀವು ಅದನ್ನ ತಾಯಿ ತೆಗಿತೀರಲ್ಲ, ಮರಿ ತೆಗಿತೀರಾ ಅನ್ಕೊಳ್ಳಿ, ಅವೆಲ್ಲ ಮರಿ ಹಾಕಿರ್ತವೆ, ಒಂದ ಎಂಟು ಹತ್ತು ಹಿಂಗೆಲ್ಲ ಹಾಕಿರ್ತವೆ ಅನ್ಕೊಳ್ಳಿ. ಆ ಮರಿಗಳ ತೆಗಿತೀರಾ, ತೆಗೆದು ಹತ್ತರಿಂದ ಇಪ್ಪತ್ತು ದಿವಸ ಅವನ್ನ ಸಪ್ರೇಟ್ ಆಗಿ ಹಾಕ್ಬೇಕು. ಹಂದಿಗಳನ್ನ, ಹೆಣ್ಣಂದಿಗಳನ್ನೆಲ್ಲ ಸಪ್ರೇಟ್ ಆಗಿ ಇರಿಸ್ಬೇಕು. ಅವೆಲ್ಲ ನೀಟಾಗಿ ಹಾಲ್ ಸೀಬೇಕು. ಹಾಲ್ ಸೀದಾಗ ಒಳ್ಳೆ ಪೌಷ್ಟಿಕಾಂಶಕ್ಕೆ ಒಳ್ಳೆ ಫುಡ್ ಕೊಡ್ಬೇಕು ಅವಕ್ ಮೇನ್ ಆಗಿ, ಅವು ಗೈನ್ ಆಗಂಗೆ. ಯಾಕೆಂದ್ರೆ ಹಾಲೇಜ್ ಇರ್ತವೆ ಮರಿಗಳು, ಅವು ತುಂಬಾ ಸಣ್ಣಗಾಗಿರ್ತವೆ. ಅದಕ್ಕೆ ಒಳ್ಳೆ ಫುಡ್ ನ ಕೊಡ್ಬೇಕು ಅವಕ್ಕೆ. ಯಾಕೆ ಹೆಣ್ಣಂದಿಗಳಿಗೆ ಒಳ್ಳೆ ಫುಡ್ ನ ಕೊಟ್ಟಾಗ ಸ್ವಲ್ಪ ಆರೈಕೆ ಚೆನ್ನಾಗಿರ್ತದೆ. ಆಮೇಲೆ ಅದಕ್ಕೆ ಆ ಇಪ್ಪತ್ತು ದಿವಸ ಆಗ ಬಿಡೋದೊಂದು ಎರಡರಿಂದ ಮೂರ್ ದಿವಸ ಐತೆ ನಂಗೆ ಹುಳಿನ ಔಷಧಿ ಹಾಕ್ಬೇಕು. ಹುಳಿನ ಔಷಧಿ ಹಾಕಿದ್ರೆ ಅವಕ್ಕೆ ಅದಕ್ಕೆ ಮೇನ್ ಬಾಧೆ ಬರೋದೇ ಹುಳಿಂದ ಬಾಧೆ. ಹೊಟ್ಟೆ ಅದೆಷ್ಟು ಫುಡ್ ತಿನ್ನುತ್ತೆ, ಕಂಜೆಷನ್ ಮಾಡುತ್ತೆ, ಅಷ್ಟು ಹುಳಿನ ಬಾಧೆ ಜಾಸ್ತಿ ಅದಕ್ಕೆ. ಹೊಟ್ಟೆಲಿ ಅದಕ್ಕೆ ಬೇರೆ ಕಾಯಿಲೆಗಳು ಕಮ್ಮಿ, ಹುಳಿನ ಬಾಧೆನೆ ಜಾಸ್ತಿ. ಅದು ಹುಳಿನ ಬಾಧೆ ಹೆಚ್ಚೆಚ್ಚುವಾಗಿ ಒಂದಿಲ್ ಕಾಣೋ ಅಂತದೇ ಹುಳಿನ ಬಾಧೆ. ಹುಳಗಳು ಸುಮಾರು ತರ ಇರ್ತವೆ, ಯಾವ ತರ ಇರ್ತವೆ ಅಂತ ಹೇಳ್ತೀನಿ ನಾನು ಹೋಯ್ತಾ ಹೋಯ್ತಾ. ಹದಿನೈದು ದಿವಸ ಅದ್ ಅದಾದ್ಮೇಲೆ ಇಪ್ಪತ್ತು ದಿವಸ ಆದ್ಮೇಲೆ ನೀವು ಅದಕ್ಕೆ ಹುಳಿದ ಔಷಧಿ ಹಾಕಿ ಕ್ಲಿಯರ್ ಕ್ಲೀನ್ ಮಾಡ್ಬೇಕು. ಕ್ಲೀನರ್ ಆಗುತ್ತೆ, ನೀವು ಕ್ಲಿಯರ್ ಮಾಡ್ಬೇಕು. ಅಲ್ಲಿಗೆ ನಿಮ್ಗೆ ಟ್ರೀಟ್ಮೆಂಟ್ ಮುಗೀತು ತಾಯಿ ಹಂದಿ ಬಿಡೋದು. ಆಮೇಲೆ ನೀವು ಹೊಸ್ದಾಗಿ ತಾಯಿ ಹಂದಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ ಒಳ್ಳೆವ, ಅವನ್ನ ಹೇಗ್ ಬಿಡೋದಂದ್ರೆ ಅವನು ಅಷ್ಟೇ. ನೀವು ಇದಕ್ ಬಿಡೋದ್ಕಿಂತ ಮುಂಚೆ ಮುಂಚೆಲೆ ಅವೆಲ್ಲ ರೆಡಿ ಮಾಡ್ಕೊಂಡಿರ್ತೀರ. ಎಂಬತ್ ಕೆಜಿ ಇರ್ಬೇಕದು. ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋಂಥವ್ರು, ಹೊಸ್ದಾಗಿ ಇಲ್ಲಾಂದ್ರೆ ಹೊಸ್ದಾಗಿ ತಾಯಿಯಿಂದ ತೆಗ್ದು ಸಾಕಿ ಬಿಡ್ತಾರ ಅಂತ ಹಂದಿಗಳು ಎಂಬತ್ ಕೆಜಿ ಇರ್ಬೇಕು ಮಿನಿಮಮ್. ಎಂಬತ್ ಕೆಜಿ ಇಲ್ಲ ಎಪ್ಪತ್ ಕೆಜಿ ಇದ್ರೆ ಆಗುತ್ತೆ, ಆದ್ರೂ ಪರವಾಗಿಲ್ಲ. ಆಮೇಲೆ ಗಂಡಂದಿ ಗಂಡಂದಿ ಅದಕ್ಕಿಂತ ಅದರಿಂದ ಇಪ್ಪತ್ತು ಕೆಜಿ ವೆಯ್ಟ್ ಜಾಸ್ತಿ ಇರ್ಬೇಕು. ನೀವು ಯಾವ ಹೆಣ್ಣಂದಿ ಬಿಡ್ತಾ ಇರ್ತೀರಾ ಅವು ಎಂಬತ್ ಕೆಜಿ ಇರ್ತವೆ ಅನ್ಕೊಳ್ಳಿ, ಇದು ಒಂದ್ ಕ್ವಿಂಟಲ್ ಇರ್ಬೇಕು. ಆಗ ನಿಮ್ಗೆ ಮರಿಗಳು ಚೆನ್ನಾಗ್ ಬರುತ್ತೆ, ಅದಕ್ಕೆ ಕ್ರಾಸಿಂಗು ಚೆನ್ನಾಗ್ ಬರುತ್ತೆ.
ಆಮೇಲೆ ನಿಮ್ಗೆ ಯಥೇಚ್ಛವಾಗಿ ಆ ಹೆಣ್ಣುಗಳನ್ನ ನೀಟಾಗಿ ಯಾವ ಕೊಡ್ದಾಡ್ತವೆ ನೋಡ್ಕೊಂಡು ಬಿಡ್ಬೇಕು. ಆಮೇಲೆ ಕ್ರಾಸಿಂಗ್ ಅವತ್ತು ಎಲ್ಲಾನು ಒಂದೇ ಸಲ ಹೊಡಿಬೇಕು ನೀವು. ಒಂದ್ ದಿವಸ ಎರಡು, ಒಂದ್ ದಿವಸ ಎರಡು, ಒಂದ್ ದಿವಸ ಎರಡು ಬಿಡಕ್ ಹೋದ್ರೆ ಆಗಲ್ಲ. ಒಂದೇ ದಿವಸ ಒಂದ್ ದಿವಸ ಟೈಮ್ ಇಟ್ಕೋಬೇಕು, ಹತ್ತು ದಿನ ಒಂದೇ ಸಲ ಬಿಡ್ಬೇಕು. ಆಗ ಗಂಡಂದಿ ಬಿಟ್ರೆ ಎಲ್ಲ ಸುಮ್ನೆ ಆಯ್ತವೆ, ಒಂದ್ ದಿವಸ ಕಡ್ದಾಡ್ತವೆ, ಆಮೇಲೆ ಎಲ್ಲ ಸುಮ್ನೆ ಆಯ್ತವೆ. ನೀವು ಹುಳಿನ ಔಷಧಿ ಆಮೇಲೆ ಹಾಕೋಣ ಆಮೇಲೆ ಹಾಕೋಣ ಅಂತ ಟೈಮ್ ವೇಸ್ಟ್ ಮಾಡಬಾರ್ದು. ಟೈಮ್ ವೇಸ್ಟ್ ಮಾಡಿದಷ್ಟು ಅದಕ್ಕೆ ಹುಳಿನ ಬಾಧೆ ಜಾಸ್ತಿ ಅಂತ ಹೇಳಿದೀನಿ ನಿಮ್ಗೆ. ಎಷ್ಟು ಹುಳಿನ ಔಷಧಿ ನೀವು ಪ್ರತಿ ಸಲ ಕ್ರಾಸಿಗೆ ಪ್ರತಿ ಸಲ ಹುಳಿನ ಔಷಧಿ ಹಾಕ್ಬೇಕು ನೀವು. ಆಮೇಲೆ ಬನ್ನಿ ತೋರಿಸ್ತೀನಿ. ಈ ತರದ ವೀಕ್ ಆಗಿರ್ತಾವಲ್ಲ ಗಂಡನ್ನ ಹಾಕ್ಬೇಕು ಅಂತ ಹೇಳಿದಿನ. ಪರ್ಸುಲಿಗೆ ಗಂಡನ್ನ ಬೇರೆ ಉಪಯೋಗಿಸ್ಬೇಕು. ತೀರಾ ಹೆವಿ ಆಗಿರೋ ಗಂಡನ್ನ ಅದಕ್ಕೆ ಹಾಕ್ಬಾರ್ದು. ಒಂದ್ ಎಂಬತ್ ಕೆಜಿ ಹಾಕಿರ್ತೀರಾ, ಗಂಡ ಯಾವ್ದು ಹಳೇದಿರುತ್ತೆ ನಿಮ್ ಮನೇಲಿ, ಅದನ್ನ ಅದ್ರೊಳಗೆ ಕೊಡ್ಬಿಡೋದು. ಅದ್ರೊಳಗೆ ಹೊಡೆದಾಗ ಅದಕ್ಕೆ ಹತ್ತಕ್ಕಾಗಲ್ಲ, ಸೊಂಟ ಮುರಿಯೋದಿರ್ಬೋದು, ಇಲ್ಲಾಂದ್ರೆ ಅದಕ್ಕೆ ಹಿಂಸೆ ಆಗೋದಿರ್ಬೋದು, ಆಮೇಲೆ ಅದು ಹತ್ತಿ ಅದ್ರಲ್ಲಿ ಬ್ಲಡ್ ಬರುವಂತದ್ ಇರ್ಬೋದು, ಅದಕ್ಕೆ ಹತ್ತಿ ಕ್ರಾಸ್ ಆದಾಗ ಅದ್ರಲ್ಲಿ ಬ್ಲಡ್ ಬರುವಂತ ಇರ್ಬೋದು. ಯಾಕೆಂದ್ರೆ ಗಂಡು ದೊಡ್ಡ ಇರುತ್ತೆ, ಆಮೇಲೆ ಬಳ್ಳಿನೂ ಸ್ವಲ್ಪ ದೊಡ್ಡದಿರುತ್ತೆ, ಅದರಿಂದ ಅದು ಕ್ರಾಸ್ ಆಗಂತ ಟೈಮಲ್ಲಿ ರಕ್ತ ಬರೋ ಚಾನ್ಸಸ್ ಇದೆ. ಆ ರಕ್ತ ಬರೋ ರಕ್ತ ಬಂದಾಗ ಏನೂ ಆಗಿರಲ್ಲ, ಅದನ್ನ ತೆಗ್ದು ಹೊರಗಡೆಗೆ ಹಾಕ್ಬೇಕು ಒಂದ್ ಎರಡ್ ದಿವಸ. ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೇಕು, ಅದಕ್ಕೆ ಆರೈಕೆ ಮಾಡ್ಬೇಕು. ಮತ್ತೆ ಇದ್ರೊಳಗೆ ಏನಾದ್ರು ಸೇರಿಸ್ಕೊಂಡು ಹೊಡಿಬೋದು, ಇಲ್ಲಾಂದ್ರೆ ನೆಕ್ಸ್ಟ್ ಬ್ಯಾಚಿಗೆ ಹೊಡ್ಕೊಳ್ಳಿ, ಆಯ್ತಾ? ಆಮೇಲೆ ಎರಡು ಮೂರು ಹೆಣ್ಣಂದಿ ಸಾಕಂತವ್ರು ಒಂದೇ ಗಂಡದ ಉಪಯೋಗಿಸ್ಬೋದು, ನೀವೇನು ತೊಂದ್ರೆ ಇಲ್ಲ. ನೀವು ಆತರ ಏನು ಹತ್ತು ಹೆಣ್ಣಂದಿ ಬಿಟ್ಬಿಟ್ರೆ ಅದೇ ತರ ಇದಾಗುತ್ತಲ್ಲ ಅಂತ ಯೋಚನೆ ಮಾಡಬೇಡಿ. ಎರಡು ಮೂರು ಇದ್ರು ಒಂದೇ ಗಂಡಂದಿ ಸಾಕು. ಹತ್ತು ಹೆಣ್ಣು ಮಿನಿಮಮ್ ಹತ್ತು ಹೆಣ್ಣು ಗಂಟ ಒಂದೇ ಗಂಡಂದಿ ಸಾಕು. ನೀವೇನು ಅಪ್ಪರ ಗಂಡಂದಿ ಯೂಸ್ ಮಾಡೋ ಅಂತದ್ ಏನಿಲ್ಲ. ಆಮೇಲೆ ಇದು ಕೊಟ್ಟಿಗೆ ನೀಟಾಗಿರ್ಬೇಕು ನೀವು. ಈಗ ನೋಡಿ ಓಪನ್ ಶೆಡ್ ಇರ್ತಾರ, ಈಗ ಅರ್ಧ ನೋಡಿ ಶೆಡ್ನ ಕ್ರಾಸಿಗೆ ಬಿಡುವಂತ ಶೆಡ್ ಇದು ಅರ್ಧ ಓಪನ್ ಇರ್ಬೇಕು ಪೂರ್ತಿ ನೀಟಾಗಿ. ಈಗ ಓಪನ್ ಇದ್ದಷ್ಟು ಒಳ್ಳೇದ್ ನಿಮ್ಗೆ ಶೆಡ್ಡು. ಶೆಡ್ ಎಷ್ಟು ಗಾಳಿ ಬೆಳಕು ಆಡುತ್ತೆ ಅಷ್ಟು ನೀಟಾಗಿ ಕ್ರಾಸ್ ಆಗುತ್ತೆ, ಅಷ್ಟು ಅಚ್ಚುಕಟ್ಟಾಗಿ ಹೆಣ್ಣಂದಿಗಳು ಇರ್ತವೆ. ಆಮೇಲೆ ನಿಮ್ಗೆ ಇನ್ನೊಂದೇನಪ್ಪಾ ಅಂದ್ರೆ ಇದನ್ನ ಗೋಡೆನ ಫುಲ್ ಗೋಡೆ ಕಟ್ಟಿದೀವಲ್ಲ, ಅದು ಗೋಡೆ ಕಟ್ಬಾರ್ದು. ಅರ್ಧ ಇದೆಷ್ಟು ಓಪನ್ ಆಗಿದೆ ಓಪನ್ ಆಗಿ ಬಿಡ್ತೀವಿ ಅಂತ ಗೋಡೆ ಎತ್ಬಿಟ್ಟಿರ, ಗೋಡೆ ಎತ್ಬಾರ್ದು. ಗೋಡೆ ಅರ್ಧ ಇರ್ಬೇಕು, ಒಂದ್ ಮೂರಿಂದ ನಾಲ್ಕು ಅಡಿ ಇದ್ರೆ ಸಾಕು. ಗೋಡೆ ನಾಲ್ಕು ಅಡಿ ಇದ್ರೆ ನಗಿಯಲ್ಲ, ಇನ್ನೊಂದಾಗಲ್ಲ. ಆಮೇಲೆ ನಾನು ನಿಪ್ಪಲ್ ಹಾಕಕ್ ಮಾಡಿದೀನಿ ಇಲ್ಲಿ ನೋಡಿ, ಅಲ್ಲಿ ನಿಪ್ಪಲ್ಗಳ, ಆ ನಿಪ್ಪಲ್ಗಳೆಲ್ಲ ಕಟ್ಟಾಗಿದೆ. ಟ್ಯಾಂಕ್ ಎಲ್ಲ ಕೂರ್ಸಿ ಹೊರಗಡೆ ನಿಪ್ಪಲ್ಗಳು ಕಟ್ಟಾಗಿದೆ. ನಿಪ್ಪಲ್ ಹಾಕಿದ್ರೆ ತುಂಬಾ ಒಳ್ಳೇದು. ಯಾವಾಗ ಬೇಕಾವು ಬಿಸಿಲಲ್ಲಿ ನೀರ್ ಕುಡಿತವೆ, ಮನಿಕತ್ತವೆ, ಗಾಳಿ ಇರುತ್ತೆ, ಬೆಳಕಿರುತ್ತೆ ಅಚ್ಚುಕಟ್ಟಾಗಿ, ಯಾವ್ದೇ ತೊಂದ್ರೆ ಇಲ್ದಂಗೆ ನೀವು ಸಾಕ್ಬೋದು. ಇಷ್ಟನ್ನ ನೀವು ಮೇಂಟೈನ್ ಮಾಡಿದ್ರೆ ಹೆಣ್ಣಂದಿಗಳಿಗೆ ಮೇನ್ ಹುಳಿನ ಔಷಧಿ ಹಾಕ್ಬೇಕು ಅಂತ ಹೇಳಿದೀನಿ, ಅದನ್ನ ಇಷ್ಟು ಮೇಂಟೈನ್ ಮಾಡಿದ್ರೆ ಸಾಕು. ಆಮೇಲೆ ನೀವು ಇನ್ನೊಂದೇನಪ್ಪಾ ಅಂದ್ರೆ ತಿಂಗ್ಳಿಗೆ ಐದರಿಂದ ಹತ್ತು ಸತಿ ಲಿವರ್ ಟಾನಿಕ್ ಹಾಕ್ಬೇಕು ಒಳ್ಳೆ ಕ್ರಾಸಿಂಗ್ ಬುಟ್ ಟೈಮಲ್ಲಿ. ಆಮೇಲೆ ಮಿನರಲ್ ಮಿಕ್ಚರ್ ಅಂತ ಬರ್ತಾ ಸಿಗುತ್ತೆ, ನಿಮ್ ಕೇಳಿದ್ರೆ ಕೊಡ್ತಾರೆ ಮೆಡಿಕಲ್ ಅಲ್ಲಿ. ಮಿನರಲ್ ಮಿಕ್ಚರ್ಗಳನ್ನ ಉಪಯೋಗಿಸ್ಬೇಕು ಅದು ಗಬ್ಬಕ್ ಬಿಟ್ಟಂತ ಟೈಮಲ್ಲಿ. ಯಾಕಪ್ಪ ಅಂದ್ರೆ ಮರಿಗಳು ಒಳ್ಳೆ ಗ್ರೌತ್ ಆಯ್ತಾ ಒಳಗಡೆ.
ನಿಮ್ಗೆ ಒಳ್ಳೆ ಗ್ರೌತಿಂಗ್ ಬಂದ್ರೆ ಮರಿಗಳು ಒಳ್ಳೆ ಈಲ್ಡ್ ಬರ್ತವೆ. ಆಮೇಲೆ ನಿಮ್ಗೆ ಮರಿ ಹಾಲು ಕುಡಿದ್ಮೇಲೂ ಅಷ್ಟೇ, ನೀವು ಏನ್ ಆರೈಕೆ ಮಾಡ್ತೀರಾ ಗಬ್ದಂದಿಗಳನ್ನ ಮುನ್ನೆಚ್ಚರಿಕೆವಾಗಿ, ಆಮೇಲೆ ನಿಮ್ಗೆ ಅದೇ ನಿಮ್ ಮರಿ ಬರೋದ್ಕಿಂತ ಮುಂಚೆಲೆ ಆರೈಕೆ ಮಾಡ್ಬೇಕು. ಮರಿ ಬಂದ್ಮೇಲೆ ನೀವು ಅಷ್ಟು ಏನು ಮಾಡಕ್ ಆಗಲ್ಲ. ಮರಿ ಬರೋದ್ಕಿಂತ ಮುಂಚೆಲೆ ಅದಕ್ಕೆ ಲಿವರ್ ಟಾನಿಕ್ ತಿಂಗಳಿಗೆ ಹತ್ತು ಸಲ, ಹತ್ತು ದಿವಸ, ಒಂದು ತಿಂಗಳು ಹತ್ತು ದಿವಸ ಲಿವರ್ ಟಾನಿಕ್ ಸಾಕು. ಇನ್ನೊಂದ್ ಐದ್ ದಿವಸ ಮಿನರಲ್ ಮಿಕ್ಚರ್ ಸಾಕು. ಆಮೇಲೆ ಇನ್ನೊಂದ್ ಐದ್ ದಿವಸ ಐರನ್ ಕಾಂಟ್ಯಾಕ್ಟ್, ಐರನ್ ಟಾನಿಕ್ ಅಂತ ಬರುತ್ತೆ ಅದುವೇ, ಅದನ್ನ ಹಾಕಿದ್ರು ನಡೆಯುತ್ತೆ, ಏನ್ ತೊಂದ್ರೆ ಇಲ್ಲ. ಇವನ್ನ ಮೂರನ್ನು ನೀವು ಕೊಡ್ತಾ ಹೋದ್ರೆ ಯಾವ್ದೇ ತೊಂದ್ರೆ ಇಲ್ಲ. ಆಮೇಲೆ ನೀವು ಮರಿ ಹಾಕೋದ್ಕಿಂತ ಮುಂಚೆ ಎಲ್ಲಾರು ಹಾಕ್ಬೋದು, ಇಲ್ಲ ಒಂದ ಮೂರ್ ವಾರದಿಂದ ಮುಂಚೆ ಕ್ಯಾಲ್ಸಿಯಂ ಅಂತ ಇಂಜೆಕ್ಷನ್ ಸಿಗುತ್ತೆ. ಅದೇನಾರ ಡೆವಲಪ್ ಆಗಿಲ್ದ ಹೋಯ್ತು ಒಂದಿ, ಇಲ್ಲ ನಿಮ್ಗೆ ಅದು ಹೆಚ್ಚೆಚ್ಚಾಗಿ ಮರಿ ಹಾಕಂಗಾಯ್ತು, ಆಗ ಅದಕ್ಕೆ ಕ್ಯಾಲ್ಸಿಯಂ ಅಂತ ಇಂಜೆಕ್ಷನ್ ಕೊಟ್ರೆ ಅದು ತುಂಬಾ ಚೆನ್ನಾಗಿರುತ್ತೆ, ಏನ್ ತೊಂದ್ರೆ ಇಲ್ಲ. ಒಂದು ವಾರದ ಒಂದು ನೀವು ಇನ್ನೊಂದೇನು ಇಪ್ಪತ್ತು ದಿವಸ ಮರಿರಂಗೆ ನೀವು ತೆಗಿಬೇಕು. ಇವನ್ನ ಕ್ಯಾಲ್ಸಿಯಂ ಇಂಜೆಕ್ಷನ್ ಕೊಟ್ರು ಚೆನ್ನಾಗಿರುತ್ತೆ. ಇದ್ರೊಳಗಡೆ ಇಂಜೆಕ್ಷನ್ ಕೊಡ್ಬೇಡಿ. ನೀವು ಕರೆಕ್ಟಾಗಿ ಹೇಳಿದ್ನಲ್ಲ, ಈಗ ಗಂಡಂದಿನ ಎರಡು ತಿಂಗಳು ಮಾತ್ರ ಕ್ರಾಸಿಗೆ ಬಿಡ್ಬೇಕು, ಎರಡು ತಿಂಗಳಾದ್ಮೇಲೆ ತೆಗೆದು ಬಿಡ್ಬೇಕು ಹೊರಗಡೆಗೆ. ಗಂಡಂದಿನ ಇದ್ರೊಳಗೆ ಬಿಡ್ಬಾರ್ದು, ಯಾಕೆ ಅಂದ್ರೆ ಗುದ್ದಿ ಪದ್ದಿ ಪದ್ದಿ ಅವಕ್ಕೆ ಹಿಂಸೆ ಕೊಡ್ತದೆ ಹೆಣ್ಣಂದಿಗಳಿಗೆ. ಆಗ ಹಿಂಸೆ ಕೊಟ್ಟಾಗ ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಎರಡ್ ತಿಂಗಳು ಇಲ್ಲ ಒಂದೂವರೆ ತಿಂಗಳು ಬಿಟ್ಬಿಟ್ಟು ಹತ್ತು ಹೆಣ್ಣಂದಿ ಜೊತೆ ತೆಗೆದು ಬಿಡ್ಬೇಕು ಹೊರಗಡೆ. ಅದಕ್ಕೆ ಅಬಾರ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಮೇಲೆ ಈ ಮರಿ ಹಾಕೋ ಟೈಮಲ್ಲಿ ನಿಮ್ಗೆ ಹೇಳಿದೆ ಕ್ಯಾಲ್ಸಿಯಂ ಇಂಜೆಕ್ಷನ್ ಹಾಕಿ ಅಂತ ಹೇಳಿದೀನಿ, ಹೇಳಿದೀನಿ ಗಂಟು ತೆಗಿಬೇಕು ಅದೆಲ್ಲ ಹೇಳಿದೀನಿ. ಆಮೇಲೆ ಇದ ಹೆಣ್ಣುಗಳ್ನ ಅಷ್ಟೇ, ಹೆಣ್ಗಳು ಹತ್ತು ಹೆಣ್ಣಂದಿ ಇರ್ತವೆ. ನಿಮ್ ಕಚ್ಚಾಡ ಪಚ್ಚಾಡದ ಹಿಂಸೆ ಆದ್ರೆ ನೋಡ್ಕೊತಾ ಇರ್ಬೇಕು ಅವನ್ನ. ನಿಮ್ಗೆ ಮರಿ ಹಾಕೋದ್ ಹೆಂಗ್ ಗೊತ್ತಾಗುತ್ತಪ್ಪ ಅಂದ್ರೆ ಅವು ನೆಲ ಊಟದಾಯ್ತದೆ. ನೆಲ ಊಟದಕ್ಕಿಂತ ಮುಂಚೆಲೆ ನೀವು ಹಂಗೆ ನೆಲ ಊಟದ ನಂಗೆ ತೆಗಿಯಕ್ಕಾಗಲ್ಲ ಸ್ವಾಮಿ, ಹಿಂಸೆ ಆಗುತ್ತೆ ಅನ್ನಂದ್ರೆ ಅದು ನೆಲ ಊಟದು ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ಟೈಮ್ಗೆ ಹೇಳ್ತಾ ಇರೋದು, ಫಸ್ಟ್ ಟೈಮ್ ಸಾಕಿರೋರ್ಗೆ ಹೇಳ್ತಾ ಇರೋದು ನಾನು. ನ್ಯಾ- ಬ- ಈಗೆಲ್ಲ ಸಾಕಿರೋರ್ಗೆಲ್ಲ ಗೊತ್ತಾಗುತ್ತೆ ಅದೇನೇನ್ ಪ್ರಾಬ್ಲಮ್ ಆಗುತ್ತೆ ಅಂತ. ಆಮೇಲೆ ಕಾಲ ಕೆರೆಯುತ್ತೆ ನೆಲನ, ಆಮೇಲೆ ನೆಲ ಊಟುತ್ತೆ, ಆಮೇಲೆ ಕೆಲವು ಹಂದಿಗಳಲ್ಲಿ ಹಾಲು ಸೋರುತ್ತೆ, ಆಮೇಲೆ ಬ್ಲೀಡಿಂಗ್ ಆಗುತ್ತೆ ಹಿಂದ್ಗಡೆ, ಬ್ಲೀಡಿಂಗ್ ಆಗೋದು ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ನೀವು ಹಂಗೇನಾರ ಹಿಂಸೆ ಆದ್ರೆ ನಿಮ್ಗೆ ಹತ್ತು ದಿವಸ ಮುಂಚೆನೆ ತೆಗೆದ್ಬಿಡಿ, ಒಂದ್ ಹತ್ತು ಹದಿನೈದು ದಿವಸ ಮುಂಚೆನೆ ತೆಗೆದ್ರೆ ತುಂಬಾ ಒಳ್ಳೇದು. ಫಸ್ಟ್ ಫಸ್ಟ್ ಟೈಮರ್ಗೆ ಪದೇ ಪದೇ ಈ ಇದೇ ಮಾಡ್ಬೇಕು ಇದನ್ನೇ ಬಿಡ್ಬೇಕು ಅನ್ನೋದನ್ನ ನಿಮ್ಗೆ ಗೊತ್ತಾಗಿರಲ್ಲ. ಈಗ ಈಗ ಸಾಕಿ ಹಂದಿ ಸಾಕಿದ್ರೆ ಗೊತ್ತಾಗುತ್ತೆ, ಇದನ್ನೇ ಮಾಡ್ಬೇಕನಪ್ಪ ನಾವ್ ಇದೇ ಬಿಡ್ಬೇಕು ಅಂತ ಗೊತ್ತಾಗಿರುತ್ತೆ. ಫಸ್ಟ್ ಟೈಮರ್ಗೆ ಹಂಗ್ ಗೊತ್ತಾಗಲ್ಲ. ಒಂದ್ ಹತ್ತು ದಿವಸ ಹದಿನೈದು ದಿವಸ ಮುಂಚೆ ತೆಗೆದ್ರೆ ತುಂಬಾ ಆರೋಗ್ಯವಾಗಿರ್ತವೆ, ಹಂದಿನೂ ಚೆನ್ನಾಗಿರ್ತವೆ. ಆಮೇಲೆ ನೀವು ನೀಟಾಗಿ ನೋಡ್ಕೋಬಹುದು. ಆಮೇಲೆ ನೀವು ಇಪ್ಪತ್ತೊಂದ್ ದಿವಸ ಸಾಕ್ಬೇಕು ಅಂದ್ರೆ ಸಾಕು, ಇದೊಂದ್ ಕೋಣೆ ಸಾಕು. ಮತ್ತೆ ಇನ್ನೊಂದ್ ಕೋಣೆ ಮರಿ ಕೋಣೆ ತೋರಿಸ್ತೀನಿ, ಅದನ್ನ ಮಾಡ್ಕೊಂಡ್ರೆ ಇಪ್ಪತ್ತೊಂದ್ ದಿನ ಮೇಂಟೈನ್ ಮಾಡ್ಬೋದು. ಮರಿ ಕೋಣೆ ಒಂದ್ ಐದ್ ಮಾಡ್ಕೊಂಡ್ರೆ, ಇದನ್ನು ಮಾಡ್ಕೊಂಡ್ರೆ ಇಪ್ಪತ್ತೊಂದ್ ದಿನ ಮೇಂಟೈನ್ ಮಾಡ್ಬೋದು ಯಾವ್ದೇ ಖರ್ಚಿಲ್ದಂಗೆ. ಆಮೇಲೆ ಶೆಡ್ ಬಗ್ಗೆ ಎಲ್ಲ ಹೇಳ್ಕೊಟ್ಟಿದೀನಿ. ಇನ್ನು ನೆಕ್ಸ್ಟ್ ವಿಡಿಯೋ ಇದೇ ತರ ನಂಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋನ ನಿಮ್ಗೆ ಮತ್ತೆ ನಾಳೆ.